ಈ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರ ಜೊತೆ ಒಂದು ಮೀಟಿಂಗ್ ಏನು?
ಸೊ ನನಗೆ ಎಲ್ಲೋ ಒಂದು ಕಡೆ ಮನೆಗೆ ಹೋಗ್ಬೇಕಾದ್ರೆ ಹೊಸಕೋಟೆ ಹತ್ರ ಒಂದು ಡೌಟ್ ಬರ್ತಾ ಇತ್ತು, ಇದು KC valley ನೀರು ಇಲ್ಲಿ ಯಾಕೆ ಓಪನ್ ಮಾಡಿದ್ದಾರೆ ಅನ್ನೋದು ಒಂದು ಸಂಶಯ ಸ್ಟಾರ್ಟ್ ಆಗಿತ್ತು. ಇನ್ನು ನರಸಾಪುರಿಂದ ಕೆಜೆ ಇದು ಹೊಸಕೋಟೆಗೆ ಹೋಗ್ಬೇಕಾದ್ರೆ ಒಂದು 3 ಕಡೆ ಪೈಪ್ ಲೈನ್ ಓಪನ್ ಮಾಡ್ಕೊಂಡು ಕೆರೆಲಿ ತುಂಬಿಸ್ಕೊಂತ ಇದ್ರು. ಇದು MTB ನಾಗರಾಜ್ ಮಾಡಿರ್ತಕ್ಕಂಥ ದೌರ್ಜನ್ಯದ ಒಂದು ಮಾಹಿತಿ ಅಂತ ನಮ್ಗೆ ಬಂತು. ಈಗಾಗಲೇ ಎಲ್ಲಾ ಜಿಲ್ಲೆಯ ಶಾಸಕರು ಒಟ್ಟುಗೂಡಿ ಇವತ್ತು ಕೊತ್ತೂರು ಮಂಜೂರ್ ಇರ್ಬೋದು, ನಾನಿರ್ಬೋದು, SN ಇರ್ಬೋದು, ನಮ್ಮ ವಂಶೋಡ್ ಇರ್ಬೋದು, ನಮ್ಮ ಅನಿಲ್ ಇರ್ಬೋದು, ಎಲ್ಲರೂ ಒಟ್ಟುಗೂಡಿ ಮಾನ್ಯ ಸಚಿವರಿಗೆ ಗಮನಕ್ಕೆ ತಂದ ಸಚಿವರು MI department ಹಂಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಿನ್ನೆ ತುರ್ತು ಸಭೆ ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ಕರೆದಾಗ ಬಟ್ಟ ಬಯಲಾಯ್ತು, ನಮ್ ಬರ್ಬೇಕಾಗಿದ್ದ ನೀರನ್ನ ಆನೆಕಲ್ಲಿಗೆ ಪೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು KC valley ಬಂದ್ಬಿಟ್ಟು ನಿರಂತರವಾಗಿ ಕೋಲಾರ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟತಕ್ಕಂತ ಸ್ಕೀಮು, ಕಾಂಗ್ರೆಸ್ನವರೇ ಕೊಟ್ಟಿರ್ತಕ್ಕಂಥ ಸ್ಕೀಮು. ಅದನ್ನ ನಾನು ಎರಡು ಮಾತು ಮಾತಾಡ್ಲಿಕ್ಕಿಲ್ಲ. ಆದ್ರೆ ನಮಗ್ ಬರ್ಬೇಕಾಗ್ತಕ್ಕ ನೀರು ಪಾಲನ್ನ ದಯವಿಟ್ಟು ಕಳ್ತನ ಮಾಡಿ ಅಧಿಕಾರಿಗಳು ದಾರಿ ತಪ್ಪಿಸಿ ಇವತ್ತು ಯಾರಿಗೋ ಒಂದು ಶೋಷಿತರಾಗಿ ನಮ್ ಬರ್ಬೇಕಾದ ಪಾಲನ್ನ ನಮಗೆ ಬಂದಿರ್ಲಿಲ್ಲ. ಅದು ಚೆಕ್ ಮಾಡಿ ನೋಡಿದಾಗ 440 MLD ನೀರನ್ನ KC ವ್ಯಾಲ್ಯೂನ ಪಂಪ್ ಮಾಡಿ ಎಲ್ಲಾ ನಮ್ಮ ತಾಲೂಕುಗಳಿಗೆ, ಎಲ್ಲಾ ಜಿಲ್ಲೆಗಳಿಗೆ, ನಮ್ಮ ಕೋಲಾರ ಜಿಲ್ಲೆಗೆ ಬರ್ಬೇಕಾಗಿತ್ತು. ಯಾಕೆ ಕೆರೆ ಬರ್ತಾ ಇದೆ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿದಾಗ ನಮ್ಮ ನೀರನ್ನ 128 MLD ಆನೆಕಲ್ಲಿಗೆ, ಸುಮಾರು 86 MLD ಬಂದು ಹೊಸಕೋಟೆಗೆ ಬಿಡ್ತಾ ಇದ್ರು. ನಮ್ ಬರ್ಬೇಕಾದ ನೀರು ಬರ್ತಾ ಇಲ್ಲ. ನಮ್ಮ ಮುಳಬಾಗಲು ಕೂಡ 3 ಕೆರೆ ಬಿಟ್ರೆ, ಜಮನಹಳ್ಳಿ ಕೆರೆ ಬಿಟ್ರೆ ಯಾವ್ದಕ್ಕೂ ಮುಟ್ಟಿರ್ಲಿಲ್ಲ ಅದಲ್ವಾ. ನಾನು ನಿನ್ನೆ ಜೋರಾಗಿ ಅಧಿಕಾರಿಗಳ ನಾನು ಕಿತ್ತ ನೋಡಿದಾಗ ಇವತ್ತು ಅವರಿಗೆ ಗಡುವು ಕೊಟ್ಟಿದ್ದೀವಿ, ಉಸ್ತುವಾರಿ ಸಚಿವರು ಒಪ್ಕೊಂಡಿದ್ದಾರೆ, MI minister ಅವ್ರು ಒಪ್ಕೊಂಡಿದ್ದಾರೆ. 3 ದಿವಸ ಎಲ್ಲ ಬಂದ್ ಮಾಡಿ ಬರ್ತಕ್ಕಂಥ ನೀರನ್ನ ಕೋಲಾರ ಜಿಲ್ಲೆಗೆ ಇವತ್ತೇನು ಮೇನ್ ನಂಗ್ಲಿ ಕೆರೆಯಿಂದ ಹರಿಸ್ತೀವಿ ಅನ್ನೋದು ಮಾತು ಕೊಟ್ಟಿದ್ದಾರೆ. ಇವತ್ತು ನಾವು ಆಲ್ರೆಡಿ ಎಲ್ಲರೂ ಸವಾಲ್ ಹಾಕಿದೀವಿ, ಅವ್ರ ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಒಂದು ವೇಳೆ ಏನಾದ್ರು 3 ದಿವಸದಲ್ಲಿ ಏನಾದ್ರು ಕೆರೆಗಳು ನೀರು ಬಂದಿಲ್ಲ ಅಂತಂದ್ರೆ ಉಗ್ರ ಹೋರಾಟಕ್ಕೆ ಕಾಂಗ್ರೆಸ್ ವಿರುದ್ಧ ಈ ಸಮೃದ್ಧಿ ಮಂಜುನಾಥ್ ರೆಡಿ ಇರ್ತಾನೆ.
ಶಾಸಕರ ಬೆಂಬಲ ಇದೆಯಾ ಸರ್? ಕೋಲಾರ
100% ಎಲ್ಲಾ ಶಾಸಕರು ಒಟ್ಟುಗೂಡಿ, ಅವರು ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ ನಮ್ದೇ ಸರ್ಕಾರ ಇದೆ, ನಾವೇ ಬೀದಿಗಿಳಿತೀವಿ, ಬರೀ JDS ಅಲ್ಲ ನಾವು ಕೂಡ ಬೀದಿಗಿಳಿತೀವಿ ಅಂತ ನಾವೆಲ್ಲ ಒಟ್ಟುಗೂಡಿ ಕಾಂಗ್ರೆಸ್ನವರು ಮತ್ತು JDSನವರು ಎಲ್ಲ ಒಟ್ಟುಗೂಡಿ ನನ್ನ ಅಟ್ಯಾಕ್ ಮಾಡಿದ್ವಿ. ಅದ್ರ ಕೇಳಿದೀವಿ. ಖಂಡಿತವಾಗ್ಲೂ 3 ದಿವಸದಲ್ಲಿ ನಮ್ಮ ಮುದುವಾಡಿ ಕೆರೆ ದಾಟಿ ನಮ್ಗೆ ಬರ್ಲಿಕ್ಕೆ ವ್ಯವಸ್ಥೆ ಆಗಿದೆ.
ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ವಿಧಿಸಿದೆ, 3 ರೂಪಾಯಿ 3.5 ರೂಪಾಯಿ, ಅದ್ರ ಬಗ್ಗೆ ತಾವೇನು?
ಸರ್, ಒಬ್ಬ ಶಾಸಕನಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರ ನಡೆಸಲಿಕ್ಕೆ ನಿಮಗೆ ಎಷ್ಟು ಹಾಸಿಗೆ ಇದೆಯೋ ಅಷ್ಟು ಮಾತ್ರ ಕಾಲು ಚಾಚ್ಕೊಬೇಕಿತ್ತು. ಆದ್ರೆ ಈ ಒಂದು ಗ್ಯಾರಂಟಿಗಳಿಗೆ ಜನರ ಮೇಲೆ ಒತ್ತು, ಜನರ ಮೇಲೆ ಮೇಲೆ ಹಾಕಿ ಇವತ್ತು ದಿಢೀರ್ನೆ ಒಂದು ದಿನ ದಿನಕ್ಕೆ 4 ರೂಪಾಯಿ ರೈಸ್ ಮಾಡಿ ಇದು ಏನಾಗ್ತಿದೆ ಅಂತಂದ್ರೆ ದಯವಿಟ್ಟು ಇದು ನೀವು ಮಾಡ್ತಕ್ಕಂಥ ದ್ರೋಹ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಸೊ ನಾನು ಹೇಳ್ತೀನಿ, ನನ್ನ ಲೈಫ್ ನಾನು ಹೇಗಿದೆಯಾ ನಾನು ಮಾತ್ರ ಮಾಡಬಲ್ಲೆ. ಇವತ್ತು ನಿಮ್ಗೆ ಎಷ್ಟಿದೆಯೋ ಅಷ್ಟೇ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಈ ಬಿಟ್ಟಿ ಇದ್ರಕ್ಕೆ ನಿನ್ನೆ ಒಂದು ಸ್ಟೇಟ್ ಮಾಡಿ 25,000 ಎಕರೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥದ್ದನ್ನ ಮಾರಾಟಕ್ಕೆ ಇಟ್ಟರೆ ಗೊತ್ತಾಯ್ತು. ಇದು ಏನಾಗಿದೆ ಅಂತಂದ್ರೆ ಅಪ್ಪನ ದುಡ್ಡು ಮಾರಾಟ ಮಾಡಿ ಮಗನ ಸಂಸಾರ ಮಾಡ್ದಂಗಿದೆ ಇದು, ಆಯ್ತಲ್ವಾ? ಇದು ಬಿಟ್ಟಿ ಗ್ಯಾರಂಟಿಗೆ ಇವತ್ತು ಜನದ ಮೇಲೆ ಹಾಕಿ ಇವತ್ತು ಬಿಟ್ಟಿ ಗ್ಯಾರಂಟಿ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮಾಡ್ತಕ್ಕಂಥ ಜನಕ್ಕೆ ಮೋಸದ ಸರ್ಕಾರ, ಆಯ್ತಲ್ವಾ? ಇವತ್ತು ನಾನು ಹೇಳ್ತೀನಿ, ಪಕ್ಕದ ಒಂದು ಏನು ರಾಜ್ಯಕ್ಕೆ ಏನು ನಾನೇನ ಗರ್ವ ತುಂಬಿ ಇವತ್ತು 11 ಸೀಟ್ ಕೊಟ್ಟಿದ್ದಾರೆ, ಜನ ಕೂಡ ವೇಟ್ ಮಾಡ್ತಾರೆ. ನಾಳೆ ನಿಮ್ಗೂ ಕೂಡ ಈ ಶಿಕ್ಷೆ ತಪ್ಪಿದ್ದಲ್ಲ.
ಸರ್, ನಾಳೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಬರ್ತಿದ್ದಾರೆ, ಅದಕ್ಕೇನಾದ್ರು ನೀವು ಸಾಥ್ ಕೊಡ್ತೀರಾ?
ಅದು ನನಗೆ ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಅದು ಇನ್ನೂ ಅಧಿಕೃತವಾಗಿ ಮಾಹಿತಿ ಹೊರಡಿಲ್ಲ. ಬಂತು ಆಫೀಸಿಂದ ಫೋನ್ ಬಂತು, ಇನ್ನೂ ಅಧಿಕೃತ ಮಾಹಿತಿ ಹೊರಡಿಲ್ಲ ಅಂತ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಅದು ಹಾಕಕ್ ಹೋಗ್ಬಿಡಿ.
ಸರ್, ಈ ಸರ್ಕಾರದಲ್ಲಿ ಜಿಲ್ಲೆಗೆ ಅನುದಾನ ಬರ್ತಾ ಇಲ್ಲ, ಯಾವ ತಾಲೂಕು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ ಶಾಸಕರು ಎಲ್ಲರೂ ಒಗ್ಗೂಡಿ ಏನಾದರೂ ಧ್ವನಿ ಎತ್ತುವ ಏನು?
ಆ ವಿಚಾರದಲ್ಲಿ ಶಾಸಕರು ಯಾರು ದನಿಗೂಡಿಸ್ತಾ ಇಲ್ಲ. ಅವ್ರು ಏನೇನ್ ಬೇಕೋ ಅವ್ರ ಕೆಲಸ ಮಾಡ್ಕೊಂತವ್ರೆ. ನಾನು ಅಂತ ಬಂದಾಗ JDS ಶಾಸಕರು ವೆಂಕಟೇಶ್ವರ ರೆಡ್ಡಿ ನಾನು ಅಂತ ಬಂದಾಗ ನಮ್ಮ ಅನುದಾನಗಳನ್ನ ನಮ್ಗೆ ಕಡಿತಗೊಳಿಸಿದ್ದಾರೆ, ನಮ್ಗೆ ಕೊಡ್ತಾ ಇಲ್ಲ. ನಾನು ಮುಂದಿನ ದಿವಸದಲ್ಲಿ ಅವರೇ ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ, ಕೇಂದ್ರ ಸರ್ಕಾರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ತಂದಿದ್ದಾರೆ ಹಣವನ್ನ. ನಾನು ಕೂಡ ಮುಂದಿನ ದಿವಸದಲ್ಲಿ ನಾನು ಸೆಷನ್ ಅಲ್ಲಿ ಪಾಯಿಂಟ್ ಹಾಕೊಂಡಿದ್ದೀನಿ ಸರ್. ನನ್ನ ಕ್ಷೇತ್ರಕ್ಕೆ ಅನುದಾನ ಬರದಿದ್ರೆ ನಾನು ಕೂಡ ಕೋರ್ಟ್ ಮೊರೆ ಹೋಗ್ಬೇಕಾಗ್ತದೆ. ಯಾಕೆ ಹೇಳಿ, ಶಾಸನಬದ್ಧವಾಗಿ ನಾನು ಶಾಸಕನಾಗಿದ್ದೀನಿ, ಸಂವಿಧಾನ ವಿರುದ್ಧವಾಗಿ ನಾನು ಶಾಸಕನಾಗಿಲ್ಲ, ನಾಗಿದ್ದೀನಿ. ನನ್ನ ಜನಕ್ಕೆ ಏನ್ ಬರ್ಬೇಕೋ ಆ ಜನ ನಂಗೆ ಬರ್ಬೇಕಾಗುತ್ತೆ. ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಸಮಾಜ ಕಲ್ಯಾಣ ಇರಬೇಕು, ಎಲ್ಲಾ ಡಿಪಾರ್ಟ್ಮೆಂಟ್ ಮೋಸ ಮಾಡಿದ್ದಾರೆ. ಮುಂದಿನ ದಿವಸ ಕೂಡ ನಾನು ಕೂಡ ಕೋರ್ಟ್ಗೆ ಹೋಗ್ಲಿಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ನನ್ನ ಪಾಲ್ ನಂಗೆ ಬೇಕೇ ಬೇಕು.
Thank you.
Thank you.